ಸ್ನೇಹಿತರೆ, ಇನ್ನೇನು ನವರಾತ್ರಿ ಸಮೀಪಿಸ್ತಾ ಇದೆ. ನವರಾತ್ರಿ ಆಚರಣೆಯನ್ನು ಒಂಬತ್ತು ದಿನಗಳ ಕಾಲ ಒಂಬತ್ತು ರಾತ್ರಿ ದುರ್ಗೆಯನ್ನು ವಿಜೃಂಭಣೆಯಿಂದ ಪೂಜಿಸೋದರ ಮೂಲಕ ಆಚರಿಸಲಾಗುತ್ತೆ. ವಿಜೃಂಭಣೆ ಎಂದರೆ ಆಡಂಬರದ ಪೂಜೆ ಅಂತಲ್ಲ, ಸಂಪೂರ್ಣ ಭಕ್ತಿಭಾವದಿಂದ ಪೂಜಿಸೋದು. ಈ ದಿನಗಳಲ್ಲಿ ಭಕ್ತರು ದುರ್ಗೆಯನ್ನು ಪೂಜಿಸಿ ಅವರ ಅನುಗ್ರಹವನ್ನು ಪಡೆದುಕೊಳ್ತಾರೆ. ದುರ್ಗೆಯ ಬೇರೆ ಬೇರೆ ಅವತಾರಗಳನ್ನು ಈ ಒಂಬತ್ತು ದಿನಗಳಲ್ಲೂ ಒಂದೊಂದು ದಿನವೂ ಅಲಂಕರಿಸಿ ಈ ಶುಭ ಸಂದರ್ಭದಲ್ಲಿ ಅಮ್ಮನಿಗೆ ಪೂಜೆಯನ್ನು ಮಾಡಲಾಗುತ್ತೆ. ಒಂಬತ್ತು ದಿನಗಳ ಕಾಲ ತಾಯಿ ಶಕ್ತಿ ಅತ್ಯಂತ ಪ್ರಭಾವಿತವಾಗಿರುತ್ತೆ. ಈ ಸಮಯದಲ್ಲಿ ದೇವಿಯನ್ನು ಪೂಜಿಸೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ ಅನ್ನುವುದು ನಂಬಿಕೆ. ದುರ್ಗೆಯು ಇಟ್ಟಿದ್ದ ಕೆಟ್ಟದ್ದನ್ನು ದಮನ ಮಾಡಿ ಒಳಿತನ್ನು ವಿಜೃಂಭಿಸುವುದಕ್ಕಾಗಿ ಅವತಾರವನ್ನು ತಾಳ್ತಾಳೆ. ಮಾತೆ ಪಾರ್ವತಿಯೇ ಬೇರೆ ಬೇರೆ ರೂಪವನ್ನು ಧರಿಸಿ ಅಸುರರನ್ನು ಸಂಹಾರ ಮಾಡ್ತಾಳೆ. ಅಲ್ಲಿನ ಜ್ಞಾನದೀವಿಗೆಯನ್ನು ಬೆಳಗಿಸ್ತಾಳೆ. ಮಾನವನ ದೇಹದಲ್ಲಿರುವ ಅಸುರ ಶಕ್ತಿಗಳಾದ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭಗಳೆಂಬ ಅರಿಷಡ್ ಅರಿಷಡ್ವರ್ಗಗಳನ್ನು ದೇವಿ ದಮನ ಮಾಡ್ತಾಳೆ. ಅಲ್ಲಿ ಜ್ಞಾನವೆಂಬ ಅಮೃತ ಸುಧೆಯನ್ನು ಹರಿಸ್ತಾಳೆ. ಇಂದಿನ ನಮ್ಮ ವಿಡಿಯೋದಲ್ಲಿ ದೇವಿಯನ್ನು ಪೂಜಿಸಲು ಇರುವಂತಹ ವಿಶೇಷವಾದ ಮಂತ್ರಗಳು, ಅವುಗಳ ಮಹತ್ವವನ್ನು ತಿಳಿಸ್ಕೊಡ್ತೀವಿ. ನವರಾತ್ರಿಯ ಪ್ರತಿಯೊಂದು ದಿನ ಕೂಡ ಅದರದ್ದೇ ಆದ ಮಹತ್ವವಿದೆ. ಆ ದಿನದ ದೇವಿಗೆ ಅದೇ ದಿನದ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ಹಾಗಾದರೆ ಬನ್ನಿ, ಯಾವ ಯಾವ ದಿನ ಯಾವ ಯಾವ ಮಂತ್ರವನ್ನು ಹೇಳಬೇಕು ಅಂತ ತಿಳಿದುಕೊಳ್ಳೋಣ. ಮೊದಲನೆಯ ದಿನ ಶೈಲಪುತ್ರಿ. ಮೊದಲನೆಯ ದಿನ ದುರ್ಗಾದೇವಿಯನ್ನು ಶೈಲಪುತ್ರಿ ಅವತಾರದಲ್ಲಿ ಪೂಜಿಸ್ತೀವಿ. ಈ ದಿನ ಹೇಳಬೇಕಾದ ಮಂತ್ರ ಓಂ ಹ್ರೀಂ ಶ್ರೀಂ ಶೈಲಪುತ್ರಿ ದುರ್ಗಾಯೇ ನಮಃ. ಹೀಗೆ ತಾಯಿಯ ಮಂತ್ರವನ್ನು ನೂರ ಎಂಟು ಬಾರಿ ಪೂಜೆಯ ನಂತರ ಪಠಿಸಿ. ಸಾವಿರ ಚಂದ್ರನ ಕಾಂತಿಯಿಂದ ಮಾತೆ ಹೊಳಿತಾ ಇದ್ದು ನಮ್ಮೆಲ್ಲ ಕೋರಿಕೆಯನ್ನು ಈಡೇರಿಸ್ತಾಳೆ. ದೇವಿಯನ್ನು ಸಂಪೂರ್ಣ ಮನಸ್ಸಿನಿಂದ ಕೇಳಿಕೊಳ್ಳಿ. ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತೆ. ಈ ದಿನ ನಾವು ಹೇಳಬೇಕಾದ ಮಂತ್ರ ಓಂ ಹ್ರೀಂ ಶ್ರೀ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ. ಸ್ನೇಹಿತರೆ, ಯಾವುದೇ ಒಂದು ಮಂತ್ರವನ್ನು ಸ್ಪಷ್ಟವಾಗಿ ಉಚ್ಚಾರಣೆಯನ್ನು ಮಾಡಿ, ಸ್ಪಷ್ಟವಾಗಿ ತಿಳಿದುಕೊಂಡು ಸರಿಯಾದ ಕ್ರಮದಲ್ಲಿ ಉಚ್ಚಾರಣೆಯನ್ನು ಮಾಡಿ. ಉಚ್ಚಾರಣೆ ದೋಷವಿದ್ದರೆ ಆ ಮಂತ್ರದ ಫಲ ನಮಗೆ ಸಿದ್ಧಿಸೋದಿಲ್ಲ. ಮೂರನೆಯ ದಿನ ಚಂದ್ರಘಂಟಾ ದೇವಿಯ ಪೂಜೆ. ಈ ದಿನ ಹೇಳಬೇಕಾದ ಮಂತ್ರ ಓಂ ಹ್ರೀಂ ಶ್ರೀ ಚಂದ್ರಘಂಟಾ ದುರ್ಗಾಯೇ ನಮಃ. ಜ್ಞಾನಕ್ಕಾಗಿ ನಾವು ದೇವಿಯನ್ನು ಪೂಜಿಸ್ತಾ ಇದ್ದರೆ ಈ ಮಂತ್ರವನ್ನು ಮೂರನೇ ದಿನ ಚಂದ್ರಘಂಟಾ ತಾಯಿಗೆ ಹೇಳಿ ಪೂಜೆಯನ್ನು ಮಾಡಬೇಕು.
ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯ ಮಂತ್ರ. ತಾಯಿ ಕೂಷ್ಮಾಂಡೆ ಅಣು ಅಣುವಿನಲ್ಲೂ ತನ್ನ ಪ್ರಭಾವವನ್ನು ಬೀರಿದವಳು. ಈ ದಿನ ಓಂ ಹ್ರೀಂ ಶ್ರೀ ಕೂಷ್ಮಾಂಡ ದುರ್ಗಾಯೇ ನಮಃ ಎನ್ನುವ ಮಂತ್ರವನ್ನು ಹೇಳಬೇಕು. ನಾಲ್ಕನೆಯ ದಿನ. ಐದನೆಯ ದಿನ ಸ್ಕಂದ ಮಾತಾ. ಈ ದಿನ ಕಾರ್ತಿಕೇಯನ ತಾಯಿಯ ರೂಪದಲ್ಲಿ ತಾಯಿ ಕಾಣಿಸಿಕೊಳ್ತಾಳೆ. ಓಂ ಹ್ರೀಂ ಶ್ರೀ ಸ್ಕಂದ ಮಾತಾಯೇ ದುರ್ಗಾಯೇ ನಮಃ. ತಾಯಿ ಮತ್ತು ಮಗನ ಸಂಬಂಧವನ್ನು ಈ ಒಂದು ಅವತಾರ ಸೂಚಿಸುತ್ತೆ. ದುರ್ಗಾ ಮಾತೆಯು ತಾಯಿಯ ರೂಪದಲ್ಲಿದ್ದು ಆಕೆಯಿಂದ ತಾಯಿಯ ಪ್ರೀತಿಯನ್ನು ನಾವು ಕೂಡ ಈ ದಿನ ನಿರೀಕ್ಷಿಸಬಹುದು. ನಮ್ಮ ಜೀವನದ ಎಲ್ಲ ಸಮಸ್ಯೆಯನ್ನು ತಾಯಿಯ ರೂಪದಲ್ಲಿರುವ ಅಮ್ಮ ಈಡೇರಿಸ್ತಾಳೆ, ಪರಿಹರಿಸ್ತಾಳೆ, ಸುಖ ಸಂತೋಷವನ್ನು ಕೊಡ್ತಾಳೆ. ಆರನೆಯ ದಿನ ಕಾತ್ಯಾಯಿನಿ ಅಮ್ಮನ ಪೂಜೆ. ಅಸುರರನ್ನು ಸಂಹರಿಸಲು ತಾಯಿ ಕಾತ್ಯಾಯಿನಿ ಜನ್ಮವನ್ನು ತಾಳ್ತಾಳೆ. ಆಕೆಯ ಹೆಸರನ್ನು ಸಪ್ತಸತಿ ದುರ್ಗಾ ಅಂತ ನಮೂದಿಸಲಾಗಿದೆ. ಈ ದಿನ ಓಂ ಹ್ರೀಂ ಶ್ರೀ ಕಾತ್ಯಾಯಿನಿ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ಹೇಳಬೇಕು. ಕೆಟ್ಟದ್ದನ್ನು ನಾಶ ಮಾಡಿ ಒಳ್ಳೆಯದರ ಮೇಲೆ ಜಯ ಸಾಧಿಸಲು ಕಾತ್ಯಾಯಿನಿ ದೇವಿನ ಪೂಜಿಸಬೇಕು. ಅಂದರೆ ನಮ್ಮ ಜೀವನದಲ್ಲಿರುವಂತಹ ಋಣಾತ್ಮಕ ಅಂಶಗಳನ್ನು, ಯಾವುದೇ ರೀತಿಯ ಕೆಟ್ಟ ಹವ್ಯಾಸಗಳೇ ಆಗಿರ್ಬೋದು, ಕೆಟ್ಟ ಒಂದು ಚಟಗಳನ್ನೇ ಆಗಿರ್ಬೋದು ಬಿಡಲು ಈಕೆಯನ್ನು ಪೂಜಿಸಿ ನಮ್ಮ ಜೀವನ ಉತ್ತುಂಗದ ಕಡೆ ಹೋಗಲು ತಾಯಿಯನ್ನು ಬೇಡಿಕೊಳ್ಬೇಕು. ಏಳನೆಯ ದಿನ ಕಾಳರಾತ್ರಿ ಅಮ್ಮನ ಪೂಜೆ. ಓಂ ಹ್ರೀಂ ಶ್ರೀ ಕಾಳರಾತ್ರಾಯೇ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಕುಟುಂಬದಲ್ಲಿ ಏನು ಕೆಟ್ಟ ಶಕ್ತಿಯ ಪರಿಣಾಮ ಉಂಟಾಗಿದ್ರೆ ಕಾಳರಾತ್ರಿ ರೂಪದಲ್ಲಿರುವ ಮಹಾದುರ್ಗೆಯನ್ನು ನಾವು ಪೂಜಿಸಬೇಕು. ಅದರ ಜೊತೆಗೆ ತಾಯಿಯ ಮಂತ್ರವನ್ನು ಹೇಳಿ ನಾವು ತಾಯಿಯ ಆಶೀರ್ವಾದವನ್ನು ಪಡಿಬೇಕು. ಎಂಟನೆಯ ದಿನ ಮಹಾಗೌರಿ. ಮಹಾಗೌರಿಯ ಅವತಾರವಾಗಿ ನಾವು ಎಂಟನೆಯ ದಿನ ದುರ್ಗಾ ತಾಯಿಯನ್ನು ಪೂಜಿಸಬೇಕು. ಈ ದಿನ ಓಂ ಹ್ರೀಂ ಶ್ರೀ ಮಹಾಗೌರಿ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ಹೇಳಬೇಕು. ಮಹಾಗೌರಿ ಶುದ್ಧತೆಯ ಸಂಕೇತ. ಸುಖ, ಶಾಂತಿ, ನೆಮ್ಮದಿಯನ್ನು ದೇವಿ ನಮಗೆ ಕರುಣಿಸ್ತಾಳೆ. ಸಂತಸವಾಗಿರುವುದು ಮಾನವ ಜನ್ಮದಲ್ಲಿ ಮಾನವರು ಅನುಭವಿಸುವುದು ಅನುಭವಿಸುವುದಾಗಿ ಆ ಸಂತಸವನ್ನು ದೇವಿ ಮಾನವರಿಗೆ ನೀಡ್ತಾಳೆ. ಜೀವನದಲ್ಲಿ ಸುಖ ಶಾಂತಿಯನ್ನು ಉಂಟು ಮಾಡಲು ಮಹಾಗೌರಿ ಮಂತ್ರ ಸಹಕಾರಿಯಾಗುತ್ತೆ. ಒಂಬತ್ತನೆಯ ಅವತಾರ ಸಿದ್ಧಿದಾತ್ರಿ. ಹಿಂದೂ ಶಾಸ್ತ್ರದಲ್ಲಿ ಜ್ಞಾನವನ್ನು ಬೇರೆ ಬೇರೆ ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಎಂಟು ಸಿದ್ಧಿಗಳಿದ್ದು ಒಂಬತ್ತು ನಿಧಿಗಳನ್ನು ವ್ಯಾಖ್ಯಾನಿಸಿದ್ದಾರೆ. ಸಿದ್ಧಿ ಎಂಬುದು ಜ್ಞಾನದ ಸಂಕೇತ, ನಿಧಿ ಎಂಬುದು ವಿಶ್ವದ ಸಂಪತ್ತು.
ಈ ದಿನ ನಾವು ಓಂ ಹ್ರೀಂ ಶ್ರೀ ಸಿದ್ಧಿದಾತ್ರಿ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಒಂಬತ್ತನೆಯ ದಿನ ಸಿದ್ಧಿದಾತ್ರಿಯನ್ನು ಪೂಜಿಸುವುದು ಒಂಬತ್ತು ದಿನ ಪೂಜಿಸುವುದಕ್ಕೆ ಸಮಾನ ಅಂತ ಹೇಳಲಾಗುತ್ತೆ. ಈ ಒಂಬತ್ತು ದಿನಗಳು ದುರ್ಗಾ ಮಾತೆಯನ್ನು ಪೂಜಿಸುವ ಅವಕಾಶವನ್ನು ತಪ್ಪಿಸಿಕೊಳ್ಳಲೇಬೇಡಿ. ವಿಶ್ವಕ್ಕೆ ತಾಯಿಯಾಗಿರುವ ಜಗನ್ಮಾತೆಯನ್ನು ಪೂಜಿಸೋದ್ರಿಂದ ನಮ್ಮೆಲ್ಲರ ಕಷ್ಟಗಳು ದೂರವಾಗುತ್ತೆ. ತನ್ನ ಭಕ್ತರನ್ನು ಆಕೆ ಮಗುವಿನಂತೆ ಪ್ರೀತಿಸ್ತಾಳೆ, ಅವರ ಮನೋಕಾಮನೆಯನ್ನು ಪೂರ್ತಿ ಮಾಡ್ತಾಳೆ. ಒಂಬತ್ತು ದಿನಗಳ ಕಾಲ ನಮ್ಮೆಲ್ಲರ ಚಿಂತೆಯನ್ನು, ಕಷ್ಟಗಳನ್ನು ಮೈಮರೆಸಿ ಆಕೆಯ ಪೂಜೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. ಸ್ನೇಹಿತರೆ, ಯಾರೇ ಆಗಲಿ ಯಾವುದೇ ಕಾರಣದಿಂದ ಒಂಬತ್ತು ದಿನಗಳ ಸಂಪೂರ್ಣ ನವರಾತ್ರಿ ಆಚರಣೆ ಮಾಡಲು ಸಾಧ್ಯವಾಗದೇ ಹೋದರೂ ಏಳು ದಿನ, ಐದು ದಿನ, ಮೂರು ದಿನ, ಅಂದರೆ ಕೊನೆಯ ಐದು ದಿನ, ಕೊನೆಯ ಏಳು ದಿನ, ಕೊನೆಯ ಮೂರು ದಿನ ಹೀಗೆ ಆಚರಣೆಯನ್ನು ಮಾಡಿ ತಾಯಿಯ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಈ ಮೇಲೆ ನಾನು ಹೇಳಿದಂತಹ ಎಲ್ಲ ಮಂತ್ರಗಳನ್ನು ಆಯಾ ದಿನಗಳಿಗೆ ತಕ್ಕಂತೆ ಬಳಸಿ ತಾಯಿಯ ಸಂಪೂರ್ಣ ಆಶೀರ್ವಾದವನ್ನು ಪಡೆಯಿರಿ. ಧನ್ಯವಾದಗಳು.